ಕೈ ಹಾಗೂ ಬೆರಳುಗಳ ಆಕಾರದಿಂದ ನಿಮ್ಮ ಗುಣವನ್ನು ತಿಳಿಯಬಹುದು. ಹೇಗೆ ಅಂತ ಗೊತ್ತಾ? ಕೈಗಳ ಆಕಾರವೂ ಕೂಡ ವಿಶೇಷ ಗುಣಲಕ್ಷಣಗಳನ್ನು ಹೊಂದಿವೆ. ಸಾಮುದ್ರಿಕ ಶಾಸ್ತ್ರದಲ್ಲಿ ಹೇಳಿರುವಂತೆ ಇಲ್ಲಿರುವ ಮಾಹಿತಿಯನ್ನು ಆಧರಿಸಿ ನಿಮ್ಮ ಕೈಯ ಗಾತ್ರ ಹೇಗಿದೆ, ನಿಮ್ಮ ಆರ್ಥಿಕ ಪರಿಸ್ಥಿತಿ ಹೇಗಿರಲಿದೆ ಎನ್ನುವುದನ್ನು ತಿಳಿದುಕೊಳ್ಳಿ. ಅಂಗೈನ ಆಕಾರ ಮತ್ತು ರೇಖೆಗಳ ಮೂಲಕ ಹಣ ಮತ್ತು ಆರ್ಥಿಕ ಪರಿಸ್ಥಿತಿಯನ್ನು ನೋಡುವ ಮೂಲಕ ವ್ಯಕ್ತಿಯ ಭವಿಷ್ಯವನ್ನು ನಿರ್ಧರಿಸುವ ವಿಧಾನವನ್ನು ಸಾಮುದ್ರಿಕ ಶಾಸ್ತ್ರ ಎಂದು ಕರೆಯಲಾಗುತ್ತದೆ. ಈ ದಿನ ನಾವು ಅಂಗೈಯ ಗಾತ್ರ ಮತ್ತು ಪ್ರಕಾರದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಅಂಗೈಯ ಗಾತ್ರದ ಆಧಾರದ ಮೇಲೆ ಕೈಗಳನ್ನು 7 ವಿಧಗಳಾಗಿ ವಿಂಗಡಿಸಲಾಗಿದೆ. ಪ್ರತಿಯೊಂದು ಕೈಗಳ ಆಕಾರವೂ ಕೂಡ ವಿಶೇಷ ಗುಣಲಕ್ಷಣಗಳನ್ನು ಹೊಂದಿವೆ. ಇಲ್ಲಿರುವ ಮಾಹಿತಿಯನ್ನು ಆಧರಿಸಿ ನಿಮ್ಮ ಕೈಯ ಗಾತ್ರ ಹೇಗಿದೆ, ನಿಮ್ಮ ಆರ್ಥಿಕ ಪರಿಸ್ಥಿತಿ ಹೇಗಿರಲಿದೆ ಎನ್ನುವುದನ್ನು ತಿಳಿದುಕೊಳ್ಳಿ. ಚಿಕ್ಕ ಕೈ ಅಥವಾ ತಾಮಸಿಕ ಕೈ. ಇಂತಹ ಕೈ ತುಂಬ ಚಿಕ್ಕದಾಗಿರುತ್ತದೆ ಹಾಗೂ ದಪ್ಪವಾಗಿರುತ್ತದೆ. ಈ ರೀತಿಯ ಕೈಯ ಅಂಗೈಯಲ್ಲಿ ರೇಖೆಗಳು ತುಂಬ ಚಿಕ್ಕದಾಗಿರುತ್ತದೆ, ಒರಟಾಗಿ, ಗಡುಸಾಗಿ ಹಾಗೂ ಗಟ್ಟಿಯಾಗಿರುತ್ತದೆ. ಇಂತಹ ಕೈಯ ಬೆರಳುಗಳು ಕೂಡ ಅಸಮ ಆಕಾರದಲ್ಲಿರುತ್ತದೆ. ಹೆಬ್ಬೆರಳು ಪುಟ್ಟದಾಗಿ ದಪ್ಪವಾಗಿರುತ್ತದೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಇಂತಹ ಕೈಗಳನ್ನು ಹೊಂದಿರುವ ಜನರು ಯಶಸ್ಸನ್ನು ಸಾಧಿಸುವುದು ವಿರಳ. ಸ್ವಭಾವತಃ ಬುದ್ಧಿವಂತರು ಹಾಗೂ ಅವಕಾಶವಾದಿಗಳು. ಒರಟುತನ ಹಾಗೂ ಇನ್ನೊಬ್ಬರ ಅನುಕರಣೆ ಮಾಡುವುದು ಇವರ ಕೆಟ್ಟ ಗುಣಗಳಾಗಿರುತ್ತದೆ. ಕೆಲವರು ಅನೇಕ ಬಾರಿ ಸರಿಯಾದ ದಾರಿಯಲ್ಲಿ ಹೋಗದೆ ಅಡ್ಡದಾರಿ ಹಿಡಿಯುತ್ತಾರೆ, ಅಪರಾಧಗಳನ್ನು ಮಾಡುತ್ತಾರೆ. ಗಟ್ಟಿಯಾದ ಕೈ. ಈ ರೀತಿಯಾಗಿ ಕೈ ಸ್ವಲ್ಪ ಉದ್ದವಾಗಿದ್ದು ಗಟ್ಟಿಯಾಗಿರುತ್ತದೆ. ಕೈಯ ತುದಿಯು ಹಗುರವಾದಂತಿರುತ್ತದೆ. ಈ ಕೈಯ ಬೆರಳುಗಳು ಉದ್ದವಾಗಿದ್ದು ಚಪ್ಪಟೆಯಾಗಿರುತ್ತದೆ. ಕೈ ಬೆರಳಿನಲ್ಲಿರುವ ಪರ್ವತ ರೇಖೆಗಳು ಹುದುಗಿ ಹೋದಂತಿರುತ್ತದೆ. ಇಂತಹ ಕೈ ವಿಸ್ತಾರವಾಗಿದ್ದು ಅಗಲವಾಗಿರುತ್ತದೆ. ಈ ರೀತಿಯ ಕೈಗಳುಳ್ಳ ವ್ಯಕ್ತಿಗಳು ಸ್ವಾವಲಂಬಿಗಳು ಮತ್ತು ಸದ್ಗುಣವಂತರು. ಇಂತಹ ವ್ಯಕ್ತಿಗಳು ಯಾವಾಗಲೂ ಹೊಸ ವಿಷಯಗಳನ್ನು ಕಲಿಯಲು ಆಸಕ್ತಿ ವಹಿಸುತ್ತಾರೆ ಹಾಗೂ ಶ್ರದ್ಧೆಯಿಂದ ಯೋಚಿಸುತ್ತಾರೆ. ತಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಯಶಸ್ಸನ್ನು ಪಡೆಯುತ್ತಾರೆ. ಇಂತಹ ಜನರು ವೈದ್ಯರು, ಇಂಜಿನಿಯರ್ಗಳು ಮತ್ತು ದೊಡ್ಡ ನಟರಾಗುತ್ತಾರೆ. ಚೌಕಾಕಾರದ ಕೈ. ಇಂತಹ ಕೈಗಳಲ್ಲಿ ಬೆರಳುಗಳು ಉದ್ದವಾಗಿದ್ದು ಸಮಕೋನದಲ್ಲಿರುತ್ತದೆ. ಇವರು ಉಗುರುಗಳು ಸಣ್ಣ ಗಾತ್ರದಲ್ಲಿದ್ದು ಚೌಕಾಕಾರದಲ್ಲಿರುವುದು. ಇವರ ಅಂಗೈಯ ಉದ್ದ ಮತ್ತು ಅಗಲ ಸಮಾನವಾಗಿರುತ್ತದೆ.
ಇಂತಹವರು ಸಾತ್ವಿಕ ಸ್ವಭಾವದ ಜನರು ಮತ್ತು ಉದ್ಯಮಿಗಳಾಗಿರುತ್ತಾರೆ. ಇಂತಹ ವ್ಯಕ್ತಿಗಳು ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸನ್ನು ಪಡೆಯುತ್ತಾರೆ. ಇವರು ಕಠಿಣ ಪರಿಶ್ರಮದಿಂದಲೇ ಸಂಪತ್ತನ್ನು ಪಡೆಯುತ್ತಾರೆ. ವ್ಯವಹಾರಿಕ ದೃಷ್ಟಿಕೋನವುಳ್ಳ ಇವರು ವಿಷಯಗಳ ಬಗ್ಗೆ ಮೌಲ್ಯವನ್ನು ವಹಿಸುತ್ತಾರೆ. ಕೆಲವೊಮ್ಮೆ ಇವರು ಮೊಂಡುತನದಿಂದ ವರ್ತಿಸಬಹುದು, ಆದರೆ ಕೆಲವೊಮ್ಮೆ ಇದೇ ಹಠದಿಂದ ಪ್ರಯೋಜನವನ್ನು ಪಡೆಯುತ್ತಾರೆ. ತಾತ್ವಿಕ ಕೈಗಳು. ಇಂತಹ ಕೈಯ ಲಕ್ಷಣವೆಂದರೆ ಕೈಯು ಉದ್ದವಾಗಿದ್ದು ತೆಳ್ಳಗಿರುತ್ತದೆ ಹಾಗೂ ಮೃದುವಾಗಿರುತ್ತದೆ. ಇಂತಹ ಕೈಯ ಮುಂಭಾಗವು ಉದ್ದವಾದ ಉಗುರುಗಳಿಂದ ಕೂಡಿರುತ್ತದೆ. ತೆಳುವಾದ ಉಗುರು ಮತ್ತು ಗಟ್ಟಿಯಾದ ಬೆರಳು ಹಾಗೂ ಗಟ್ಟಿಯಾದ ಕೈಬೆರಳಿನ ಗಂಟನ್ನು ಹೊಂದಿರುತ್ತದೆ. ಇಂತಹ ವ್ಯಕ್ತಿಗಳು ಹಣದ ವಿಷಯದಲ್ಲಿ ಯಶಸ್ಸನ್ನು ಗಳಿಸುವುದು ಕಡಿಮೆ. ಇವರ ಒಳ್ಳೆಯ ಗುಣವೆಂದರೆ ಹೆಚ್ಚು ತಾಳ್ಮೆ. ಸಾಮಾನ್ಯವಾಗಿ ಇಂತಹ ಕೈಗಳನ್ನು ಮಹಾನ್ ವ್ಯಕ್ತಿಗಳು ಅಥವಾ ಸಂತರು ಹೊಂದಿರುತ್ತಾರೆ. ಇಂತಹವರು ಭೌತಿಕ ವಸ್ತುಗಳ ಬಗ್ಗೆ ಆಸಕ್ತಿಯನ್ನು ಹೊಂದಿರುವುದಿಲ್ಲ. ಕಲಾತ್ಮಕ ಕೈಗಳು. ಈ ರೀತಿಯ ಕೈಗಳು ಅಗಲವಾಗಿದ್ದು ಅಂಗೈ ಗುಲಾಬಿ ಬಣ್ಣ ಹಾಗೂ ಮೃದುವಾಗಿರುತ್ತದೆ. ತೆಳುವಾದ ಬೆರಳುಗಳು ಉದ್ದವಾದ ಆಕಾರದಲ್ಲಿದ್ದು ಸಮಾನ ಆಕಾರದ ಕೀಲುಗಳನ್ನು ಹೊಂದಿರುತ್ತದೆ. ಇಂತಹ ಕೈ ಬೆರಳುಗಳ ಆರಂಭದಲ್ಲಿ ದಪ್ಪವಾಗಿದ್ದು ಮುಂದೆ ಹೋದಂತೆ ಉಗುರಿನ ತುದಿಯು ಚೂಪಾದ ಆಕಾರದಲ್ಲಿರುತ್ತದೆ. ಇಂಥವರ ಇಚ್ಛಾಶಕ್ತಿ ಮಹತ್ತರವಾಗಿರುತ್ತದೆ. ಇಂಥವರು ಕಲಾಕ್ಷೇತ್ರದಲ್ಲಿ ಸಾಕಷ್ಟು ಹೆಸರನ್ನು ಗಳಿಸುತ್ತಾರೆ. ಸಾಮಾನ್ಯವಾಗಿ ಸಂಗೀತ, ಕಲೆ, ವಿಜ್ಞಾನ ಕ್ಷೇತ್ರದಲ್ಲಿ ತೊಡಗಿಕೊಂಡಿರುವವರ ಕೈ ಈ ಆಕಾರದಲ್ಲಿರುತ್ತದೆ. ಆದರ್ಶ ಕೈಗಳು. ಇಂತಹ ಕೈಗಳು ಸುಂದರವಾಗಿ, ಮೃದುವಾಗಿ, ತೆಳ್ಳಗೆ ಬಾಗುವ ಹಾಗೂ ಚೂಪಾದ ಹಾಗೂ ಉದ್ದವಾದ ಉಗುರುಗಳನ್ನು ಹೊಂದಿರುತ್ತದೆ. ಇವರ ಕೈ ಆಕಾರವು ಸುಂದರವಾಗಿರುತ್ತದೆ. ಇಂತಹ ವ್ಯಕ್ತಿಗಳು ಆಧ್ಯಾತ್ಮಿಕ ಪ್ರವೃತ್ತಿಯವರಾಗಿರುತ್ತಾರೆ. ಇಂಥವರು ಆದರ್ಶವಾದಿಗಳಾಗಿದ್ದು ತಮ್ಮ ಕನಸಿನ ಲೋಕದಲ್ಲಿರಲು ಇಷ್ಟಪಡುತ್ತಾರೆ. ಎಲ್ಲ ವಸ್ತುಗಳಲ್ಲೂ ಸೌಂದರ್ಯವನ್ನು ಕಾಣುತ್ತಾರೆ. ಇವರು ಸೌಮ್ಯ ಹಾಗೂ ಶಾಂತ ಸ್ವಭಾವದವರಾಗಿರುತ್ತಾರೆ. ಆದರೆ ಇವರು ಬೇಗನೆ ಯಾರನ್ನು ನಂಬುವುದಿಲ್ಲ. ಆದರೆ ಎಲ್ಲರೊಂದಿಗೆ ಸೌಮ್ಯ ವರ್ತನೆಯಿಂದ ಬದುಕುತ್ತಾರೆ. ಮಿಶ್ರಿತ ಆಕಾರದ ಕೈ. ಈ ರೀತಿಯ ಕೈಗಳಲ್ಲಿ ಬೆರಳುಗಳು ಒಂದೇ ಆಕಾರದಲ್ಲಿರುವುದಿಲ್ಲ. ಪ್ರತಿಯೊಂದು ಬೆರಳುಗಳು ವಿವಿಧ ಆಕಾರ ಮತ್ತು ನೋಟವನ್ನು ಹೊಂದಿದ್ದು ಒಂದೇ ರೀತಿಯದ್ದಾಗಿರುವುದಿಲ್ಲ. ಇಂತಹವರು ಒಳ್ಳೆಯ ಗುಣಗಳನ್ನು ಕೆಟ್ಟ ಗುಣಗಳನ್ನು ಹೊಂದಿರುತ್ತಾರೆ. ಕೆಲವೊಮ್ಮೆ ದಯಾಪರರಾಗಿ ಕಂಡರೂ ಕೆಲವೊಮ್ಮೆ ಕೋಪಿಷ್ಠರಾಗಿ ಕಾಣುತ್ತಾರೆ. ಇಂತಹ ಕೈಗಳನ್ನು ಹೊಂದಿರುವವರು ಚಾಣಾಕ್ಷರು, ಆದರೆ ತಮ್ಮ ಬುದ್ಧಿವಂತಿಕೆಯನ್ನು ಬೇಕಾದಲ್ಲಿ ಬಳಸುವುದಿಲ್ಲ.
ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.